ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಮಾದಿಗ ಜನಾಂಗಕ್ಕೆ ತುಂಬಾ ಅನ್ಯಾಯ ಆಗಿದೆ. ಒಳ ಮೀಸಲಾತಿಯಲ್ಲಿ ಮೀಸಲಾತಿ ಸರಿಯಾದ ರೀತಿಯಲ್ಲಿ ನಮಗೆ ಮೀಸಲಾತಿ ದೂರು ಸಿಕ್ಕಿಲ್ಲ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲಾ ದಲಿತ ಸಂಘಟನೆಗಳು ಒಕ್ಕೂಟ ಮಾಡಿಕೊಂಡು ಮಾದಿಗ ಸಮುದಾಯಗಳೊಂದು ಬೆಂಗಳೂರಲ್ಲಿ ಒಂದು ಕಮಿಟಿ ಮಾಡಿಕೊಂಡು ನಮ್ಮ ರಾಜ್ಯ ಸಂಚಾಲಕರಾದ ಎಂ ಶಿವಮೊಗ್ಗ ಗುರುಮೂರ್ತಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈಗಲೂ ಇಲ್ಲಿ ಕೊಡುವ ಉದ್ದೇಶ ಏನಂದ್ರೆ, ಇವರು MC Sudhakar ಅವರು ಅಭಿವೃದ್ಧಿ ಅಧಿಕಾರರು, ಕ್ಯಾಬಿನೆಟ್ ಸಚಿವರು. ಹಾಗಾಗಿ ಇವ್ರಿಗೂ ಅದರಲ್ಲಿ ಪಾಲಿದೆ. ಇವರು ಸಹಾಯ ಮಾಡ್ತಾರೆ ಅಂದು ಇಲ್ಲಿ ನಾವು ನಂಬಿ ಇಲ್ಲಿ ಬಂದಿದ್ದೀವಿ. ನಮ್ಮ ನೇತೃತ್ವದ ಏನು ಒಕ್ಕೂಟ ಏನಿದೆಯೋ ಆ ಒಕ್ಕೂಟ ಇಲ್ಲಿ ಸಚಿವರಿಗೊಂದು ಕ್ಯಾಬಿನೆಟ್ ಸಚಿವರಾಗಿರೋದ್ರಿಂದ ಒಂದು ಮನವಿ ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಇದೇ ಬುಧವಾರ, ನಾಳೆ ಬುಧವಾರ 29ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಒಂದೇ ಏಕಕಾಲದಲ್ಲಿ ಏನು ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ, ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಈ ಮನವಿಯನ್ನು ಸಲ್ಲಿಸುತ್ತೇವೆ. ಈಗಾಗಲೇ ನಾಗಮೋಹನ್ ದಾಸು ಸಮಿತಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ತುಂಬಾ ಆತ್ಮೀಯರು, ತುಂಬಾ ಒಳ್ಳೆಯವರು, ಬಡವರಿಗಾಗಿ ಶ್ರಮಿಸುತ್ತಾರೆ, ಎಲ್ರಿಗೂ ಗೊತ್ತು. ಆದ್ರೆ ತುಂಬಾ ವಿಳಂಬ ಮಾಡಿದ್ರೆ ನಮ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಏನು ನಾಗಮೋಹನ್ ದಾಸ್ ವರದಿ ಏನ್ 3 ತಿಂಗಳು ಅಂತ ಹೇಳಿದ್ರು, ಈಗ 4 ತಿಂಗಳು 5 ತಿಂಗಳು ಆಗ್ತಾ ಇದೆ. ಆದ್ರಿಂದ ಈಗ ಅದೆಲ್ಲ ಸರ್ಕಾರ ಮನಗಂಡು ಈಗ ಏನು ನಮ್ಗೆ ಅನ್ಯಾಯ ಆಗಿದೆಯೋ ಈ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಕೂಡಲೇ ಜಾರಿಗೆ ತರಬೇಕೆಂದು ತಮ್ಮ ಮಾಧ್ಯಮ ಮುಖಾಂತರ ನಾನು
ಸರ್, ఏమి లేట్ అయిందా, డిలే అవుతా ఉందండి.
కరెక్ట్గా అందుకే టెక్నికల్ డేటా అంటే ఎంత ఏం ఉంటారు, ఏముంటారు, అందుకే కమిషన్ చేసినారు. తెలంగాణలో కూడా అట్లే చేసినారు. దానికోసం ఎందుకంటే ఇంకేమన్నా కోర్టు పోతే కూర్చుంది. దానికోసం దాన్ని ఏమైనా చేసే కరెక్ట్గా చేయాలనే దానికంటే వేరే ఇంకేం దాన్ని వేరే ఎవరు దానికి ఎవరు విరోధం లేదు, ఏమీ లేదు.
ಏನು ಅರ್ಜಿಗಳನ್ನು ಎಷ್ಟು ಕೊಟ್ಟು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ ಸರ್. ಹಾಗಾಗಿ ಏನಾಗುತ್ತಂದ್ರೆ ಈಗ 13 20 9ನೇ ಜಿಲ್ಲಾಧಿಕಾರಿ ಬಂದಿದೆ. ಹಾಗಾಗಿ ತಾವೇನಾಗುತ್ತಂದ್ರೆ ನೀವು ಅಭಿವೃದ್ಧಿ ಅಧಿಕಾರ ತಾವು ಒಂದು ಲೆಟರ್ ಕೊಟ್ಟರೆ ನಮ್ಗೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ Thank you sir.
ಆಯ್ತಮ್ಮ. Okay, సరే. టాటా సుమో.